ಬಂಧುಗಳೇ, ನಮಸ್ಕಾರಗಳು. ಶಿವಯೋಗಿ ಸಿದ್ದರಾಮರ ವಚನವನ್ನ ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತಾನೆ ಬಂಧುಗಳೇ. ಈ ವಚನದಲ್ಲಿ ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ. ಬಂಧುಗಳೇ, ವಚನಗಳನ್ನ ನೀವು ಓದಿದ್ದಾದರೆ, ವಚನಗಳನ್ನು ನೀವು ಕೇಳಿದ್ದಾರೆ, ನಿಮ್ಮ ಜೀವನ ಅತಿ ವೇಗದಲ್ಲಿ ಬದಲಾವಣೆ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಒಂದು ವಚನವನ್ನ ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತಾ ಇದ್ದೇನೆ. ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ, ಗಂಗೆಯಲ್ಲಿ ಮುಳುಗಿದೊಡೆ ಏನಾಗುವುದಯ್ಯ, ಗಂಗೆಯಲ್ಲಿ ಮುಳುಗಿದೊಡೆ ಏನಾಗುವುದಯ್ಯ. ಚಂದ್ರನು ಗಂಗೆಯ ತಡೆಯಲಿದ್ದಡೇನೋ, ಚಂದ್ರನು ಗಂಗೆಯ ತಡೆಯಲಿದ್ದಡೇನೋ, ಕಳಂಕ ಬಿಡದಾಯಿತಯ್ಯ, ಕಳಂಕ ಬಿಡದಾಯಿತಯ್ಯ. ಒಬ್ಬರ ಮನವ, ಒಬ್ಬರ ಮನವನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ, ಒಬ್ಬರ ಮನವ ಘಾತವ ಮಾಡಿ, ಅದು ಕಾರಣ ಮನವ ನೋಯಿಸದವನೇ, ಮನವ ಘಾತವ ಮಾಡದವನೇ, ಅದು ಕಾರಣ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ, ಪರಮ ಪಾವನ, ಪರಮ ಪಾವನ ನೋಡ, ಪರಮ ಪಾವನ ನೋಡ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಪರಮ ಪಾವನ ನೋಡ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ.